Hello everyone, welcome back to another vlog. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my channel Shwethapriya Vlogs in Kannada. ಜೀವನದಲ್ಲಿ ನಮ್ಮ ಕೈಯಲ್ಲಿ ಇರ್ತಕ್ಕಂತಹ ಐದು ಬೆರಳುಗಳೇ ಸಮ ಇರಲ್ಲ, ಅಂದರೆ ಒಂದಕ್ಕಿಂತ ಒಂದು ಡಿಫ್ರೆನ್ಸ್ ಇರುತ್ತಲ್ವ. ಅಂಥದ್ರಲ್ಲಿ ಜೀವನದಲ್ಲಿ ಬರೋವಂಥ ವ್ಯಕ್ತಿಗಳಾಗಲಿ ಅಥವಾ ಬೇರೆ ನಾವು ನಮ್ಮ ಸುತ್ತಮುತ್ತಲು ನೋಡೋವಂಥ ವ್ಯಕ್ತಿಗಳಾಗಲಿ, ಎಲ್ಲರೂ ಒಂದೇ ಥರ ಥಿಂಕಿಂಗ್ ಮಾಡಬೇಕು, ಎಲ್ಲರೂ ಒಂದೇ ಮೆಂಟಾಲಿಟಿಯಲ್ಲಿ ಯೋಚನೆ ಮಾಡಬೇಕು ಅಂತ ನಾವು ಭಾವಿಸೋದು ಕೆಲವೊಂದು ಬಾರಿ ನನಗೆ ತಪ್ಪು ಅಂತಲೇ ಅನಿಸುತ್ತೆ. ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅಲ್ವಾ, ಸೊ ಅದೆಲ್ಲ ಅವರವರ ಇಚ್ಛೆಗೆ ಬಿಟ್ಟಿದ್ದು. ಆದರೆ ನಮ್ಮ ಕೆಲಸ ಏನಿದೆ ಅದನ್ನು ನಾವು ಶ್ರದ್ಧೆಯಿಂದ, ಭಕ್ತಿಯಿಂದ, ಏನಂತಾರೆ, ಮನಸ್ಸಿಂದ, ಒಂದೇ ಮನಸ್ಸಿಂದ ನಾವು ಮಾಡಿದಾಗ ಅದ್ರ ಪ್ರತಿಫಲ ಚೆನ್ನಾಗಿರುತ್ತೆ, ಒಳ್ಳೆಯದಾಗಿರುತ್ತೆ. ಆ್ಯಂಡ್ ಮಾಡೋ ಪೂಜೆ ಪುನಸ್ಕಾರಗಳನ್ನು ಪೂಜೆ ಪುನಸ್ಕಾರ ಅಂತ ಅಂದ್ಕೊಳ್ಳದೆ ನಿಸ್ವಾರ್ಥ ಮನಸ್ಸಿಂದ ಸೇವೆ ಅಂತ ಅಂದ್ಕೊಂಡು ಭಾವಿಸಿ ನಾವು ಮಾಡೋದೇ ಆದರೆ ಖಂಡಿತ ಅದರ ಫಲ ಅಥವಾ ಆ ಒಂದು ಪೂಜೆ ಪುನಸ್ಕಾರದ ಒಂದು ಆಶೀರ್ವಾದನ ನಾವು ಪಡ್ಕೋಬಹುದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತು ಬಂತು ಅಂತ ಹೇಳಿದ್ರೆ, ಕೆಲವೊಂದು ಒಂದು ಈಗೊಂದು ನಿನ್ನೆ ಮತ್ತು ಇವತ್ತು ಒಂದು ಟೂ ಡೇಸಿಂದ ಒಂಥರ ನಂಗೆ ಕಂಪ್ಲೀಟ್ಲಿ ಮೈಂಡೇ ಒಂಥರ ಅಪ್ಸೆಟ್ ಆಗೋಗಿದೆ ಕೆಲವೊಂದು ರೀಸನ್ಸಿಂದ. ಬಟ್ ಎನಿವೇ ನನಗೆ ನಮ್ಮ ಮನೇಲಿ ನನಗೇನೆ ಬೈದರು. ಯಾಕೆ ಅಂತ ಹೇಳಿದ್ರೆ ಅಂಥ ಕಚಡ ಜನಗಳು ಏನೋ ಬೊಗಳ್ತಾರೆ, ಏನೋ ಅಂದರೆ ಈಗ ನಮ್ಮ ಬೆಳವಣಿಗೆನ ನೋಡಿಕೊಂಡು ತಡ್ಕೊಳಕ್ಕಾಗದೇ ಇರೋರಾಗಿರಬಹುದು, ಅಥವಾ ನಮ್ಮ ಸುತ್ತಮುತ್ತಲೇ ನಮ್ಮವರಂತಲೇ ಇದ್ದು ನಟಿಸಿ ನಮ್ಮನ್ನು ತುಳಿಬೇಕು ಅಂತ ಇರೋರೇ ಆಗಿರಬಹುದು. ಮತ್ತು ನಮ್ಮ ಪೂಜೆ ಪುನಸ್ಕಾರಗಳು ಹಾಗೆ ನಮ್ಮ ಧರ್ಮನ ಕೆಟ್ಟ ರೀತಿಯಲ್ಲಿ ಬಿಂಬಿಸಬೇಕು ಅಂತ ಕಾಯ್ಕೊಂಡಿರ್ತಕ್ಕಂಥ ನಾಯಿಗಳು ಅಂತಲೇ ಹೇಳಬೇಕು ಅಂತ ನನ್ನ ಮಕ್ಕಳೆಲ್ಲ ಇರ್ತಾರೆ, ತಲೆ ಕೆಡಿಸ್ಕೊಬಾರ್ದು. ನಿನ್ನ ಕೆಲಸ ಏನಿದೆ, ನಿನ್ನ ಇದು ವರ್ಕ್ ಏನಿದೆ ಅದನ್ನು ನೀನು ಮಾಡ್ಕೊಂಡೋಗು, ಅದಕ್ಕೆಲ್ಲ ನಿನ್ನ ಮೈಂಡ್ಗೆ ಹಾಕ್ಕೊಂಬೇಡ ಅಂತೇಳ್ಬಿಟ್ಟು ನಮ್ಮ ಮನೆಯವರು ಆಗಲಿ, ನಮ್ಮ ಅತ್ತಿಗೆ ಆಗಲಿ, ನನ್ನ ತಂಗಿ ಆಗಲಿ, ನಮ್ಮ ಮನೆಯವರು, ಎಂಟೈರ್ ನಮ್ಮ ಫ್ಯಾಮಿಲಿ ನನಗೆ ಚೆನ್ನಾಗಿ ಸಪೋರ್ಟ್ ಮಾಡಿರೋದ್ರಿಂದ ನಾನು ಮತ್ತೆ ಅದನ್ನು ಸ್ಪೋರ್ಟಿವಾಗಿ ತೊಗೊಂಡು, ಹೌದಲ್ವಾ, ಯಾವುದೋ ನಾಯಿ ಬೊಗಳ್ತು ಅಂದ ತಕ್ಷಣ ದೇವಲೋಕ ಏನು ಹಾಳಾಗೋಗಲ್ಲ. ಆ್ಯಂಡ್ ಕಾಮಾಲೆ ಕಣ್ಣಿಗೆ ಕಾಣಿಸೋದೆಲ್ಲ ಹಳದಿನೇ ಅಲ್ವಾ. ಹಾಗಾಗಿ ಯಾರ ಮನಸ್ಥಿತಿ ಸರಿ ಇರಲ್ವೋ, ಯಾರ ಮೆಂಟ್ಯಾಲಿಟಿ ಕೆಟ್ಟದಾಗಿರುತ್ತೋ, ಆ್ಯಂಡ್ ಯಾರು ಎಲ್ಲದರಲ್ಲೂ ಒಂದು ತಪ್ಪು ಹುಡುಕ್ಬೇಕು ಅಂತಲೇ ಕಾಯ್ಕೊಂಡು ಕೂತಿರ್ತಾರೋ ಅಂಥವ್ರಿಗೆ ಕಾಣೋದೆಲ್ಲ ಹಾಗೆ ಇರುತ್ತೆ, ಅವ್ರ ಮನಸ್ಥಿತಿ ಕೂಡ ಹಾಗೆ ಇರುತ್ತೆ. ಅದೇ ಒಂದು ಪಾಸಿಟಿವ್ನೆಸ್ಸಿಂದ ಒಂದು ಪಾಸಿಟಿವ್ ಥಿಂಕಿಂಗ್ ಮಾಡೋರಾದರೆ ಒಂದು ಕೆಟ್ಟದ್ರಲ್ಲೂ ಒಂದು ಒಳ್ಳೆಯದನ್ನು ಹುಡುಕುವಂಥ ದೊಡ್ಡ ಗುಣನೂ ಕೂಡ ಇರುತ್ತೆ. ಇದು ಕೆಲವೊಬ್ಬರಿಗೆ ಅರ್ಥ ಆಗಬೇಕಾಗಿತ್ತು, ಆಗುತ್ತೆ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗು ಆ್ಯಕ್ಚುಲಿ ಗುರುವಾರದ ವ್ಲಾಗ್ನ ನಾನಿವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಕಾರ್ತಿಕ್ ಮಾಸದ ಕೊನೆಯ ಗುರುವಾರ ಅಲ್ವಾ ಇವತ್ತು, ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬೇಗ ಎದ್ದು ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಸೊ ಕಾಮಧೇನು ಕ್ಷೇತ್ರ ನಮಗೆ ಹತ್ತಿರ ಸಿಗುತ್ತೆ. ಸೊ ಹಾಗಾಗಿ ಕಾಮಧೇನು ಕ್ಷೇತ್ರಕ್ಕೆ ಹೋಗಿ ತುಪ್ಪದ ಬತ್ತಿ ಹಚ್ಚಿ ರಾಯರ ಹತ್ರ ಬೇಡ್ಕೊಂಡು ಬರಬೇಕು. ಸೊ ಬನ್ನಿ, ಏನೇನೆಲ್ಲ ಆಗುತ್ತೆ ನೋಡೋಣ. ಹಿಂದಿನ ದಿನ ರಾತ್ರಿ ತುಂಬ ಅಂದರೆ ತುಂಬಾ ತಲೆನೋವ್ತಾ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಪಾತ್ರೆಗಳನ್ನು ಏನೂ ತೊಳಿಲಿಲ್ಲ. ಊಟ ಮಾಡ್ದೋಳೆ ನಂಗೆ ತುಂಬ ತಲೆನೋವು, ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಟ್ರೆ ವಾಮಿಟ್ ಸೆನ್ಸೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಬೇಗನೆ ಹೋಗಿ ಮಲಗಿಬಿಟ್ಟೆ. ಬೆಳಗ್ಗೆ ಬೇರೆ ಬೇಗ ಎದ್ದೇಳೋದ್ರಿಂದ ನಂಗೆ ರಾತ್ರಿ ಆಲ್ಮೋಸ್ಟು ಒಂಬತ್ತುವರೆಯಿಂದನೇ ನಂಗೆ ಆಗಲೇ ನಿದ್ದೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಪಾತ್ರೆ ಏನೂ ತೊಳೆಯೋಕ್ಕೆ ಹೋಗಲಿಲ್ಲ ಅವತ್ತು, ಬಿಟ್ಬಿಟ್ಟೆ ಹಾಗೆ, ನನ್ನ ಕೈಲಿ ಆಗ್ತಾನೇ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕಿಚನ್ ಕ್ಲೀನ್ ಮಾಡಿಕೊಂಡ್ರೆ ನನಗೆ ಮೈಂಡ್ ಸ್ವಲ್ಪ ಏನಂತಾರೆ ಆ್ಯಕ್ಟಿವ್ ಆಗುತ್ತೆ ಅಂತಲೇ ಹೇಳಬಹುದು. ಸೊ ಹಾಗಾಗಿ ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಅದಾದ ನಂತರ ಎಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾನು ಆಚೆ ಕಡೆ ಪೋಟಿಕ ಎಲ್ಲ ತೊಳೆಯೋಣ ಅಂತ ಬಂದೆ. ಎಷ್ಟು ಹಿಮ ಬಿದ್ದಿರುತ್ತೆ ಅಂದರೆ ಬೆಳಗ್ಗೆ ಟೈಮಂತೂ ಲಿಟ್ರಲಿ ಅಲ್ಲಿ ನಿಂತ್ಕೊಳ್ಳೋಕೆ ಸಹಿತ ಆಗಲ್ಲ, ಅಷ್ಟು ಚಳಿ ಇರುತ್ತೆ. ಆದ್ರೂ ಕೂಡ ಬಿಡಬಾರ್ದಲ್ವಾ, ಒಂದಿನ ನಾನೇನಾದರೂ ಸ್ಕಿಪ್ ಮಾಡಿಕೊಂಡು ಬಿಟ್ಟೆ ಅಂದರೆ ಅದು ಹಾಗೆ ಕಂಟಿನ್ಯೂ ಆಗಿಬಿಡುತ್ತೆ. ಸೊ ಹಾಗಾಗಿ ಆಮೇಲೆ ನಂಗೀಗ ಅಭ್ಯಾಸ ಆಗಿರೋದ್ರಿಂದ ನನಗೇನು ಕಷ್ಟ ಅಂತ ಅನಿಸ್ತಿಲ್ಲ, ಒಂಥರ ಪೀಸ್ಫುಲ್ಲಾಗಿರುತ್ತೆ ನನಗೆ ವರ್ಕ್ ಮಾಡೋಕ್ಕೆ, ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ. ಸೊ ಹಾಗಾಗಿ ಎಲ್ಲ ನೀಟಾಗಿ ಗುಡಿಸಿ ಒರೆಸಿ ಮಾಡ್ಕೊಂಡ್ಬಿಡ್ತೀನಿ ಅದೇ ಟೈಮಲ್ಲೇ. ಮೊನ್ನೆ ಹೀಗೆ ಯಾರೋ ಒಬ್ರು ಕೇಳ್ತಾ ಇದ್ರು, ಅಷ್ಟು ಚಂದವಾಗಿ ರಂಗೋಲಿ ಹಾಕಿರ್ತೀರಲ್ಲ, ಸಂಜೆ ಗುಡಿಸುವಾಗ ಬೇಜಾರಾಗಲ್ವಾ, ಎಷ್ಟು ದಿನಕ್ಕೆ ಒಂದ್ಸರಿ ತೆಗಿತೀರಾ ಅಂತ ಕೇಳ್ತಾ ಇದ್ರು. ನಾನು ಸಂಜೆ ಕಸ ಗುಡಿಸುವಾಗ ರಂಗೋಲಿನ ಅಳಿಸೋದಿಲ್ಲ, ಸೈಡಲ್ಲಿ ಮಾತ್ರ ಗುಡಿಸ್ಕೊಂಡು ಕಸ ತುಂಬಾಕೊಂತೀನಿ. ರಂಗೋಲಿನ ಮಾತ್ರ ಹಾಗೆ ಬಿಟ್ಟಿರ್ತೀನಿ. ಬೆಳಗ್ಗೆ ಹಾಕಿದ ರಂಗೋಲಿ ಮತ್ತೆ ತಿರ್ಗಾ ದಿನ ಬೆಳಗ್ಗೆನೆ ನಾನು ಗುಡಿಸಿ ತೆಗೆದು ತೊಳೆಯೋದು. ನಂಗೆ ಸಂಜೆ ಹೊತ್ತಲ್ಲಿ ದೀಪ ಎಲ್ಲ ಹಚ್ಚಿರ್ತೀವಲ್ವ, ಆ ರಂಗೋಲಿ ಅಳ್ಸೋಕೆ ಒಂಥರ ಬೇಜಾರಾಗುತ್ತೆ, ನಂಗೆ ಅದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಸಂಜೆ ಟೈಮಲ್ಲೂ ನಾನು ರಂಗೋಲಿನ ಹಾಗೆ ಬಿಟ್ಟಿರ್ತೀನಿ, ಸೈಡಲ್ಲಿ ಮಾತ್ರ ಕಸ ಬಳ್ಕೊಂಡು ತುಂಬ್ಕೊಂಡಿರ್ತೀವಿ. ಮತ್ತು ರಂಗೋಲಿನ ತೆಗಿಯುವಾಗ್ಲೂ ಅಷ್ಟೇ ಪರ್ಕೆ ಬಳಸ್ಬಿಟ್ಟು ನಾನು ರಂಗೋಲಿ ತೆಗಿಯೋಕೆ ಹೋಗಲ್ಲ. ನಾನು ಅದಕ್ಕೆ ಅಂತಲೇ ಒಂದೆರಡು ಬಟ್ಟೆನ ಸಪ್ರೇಟಾಗಿ ಹೊರಗಡೆ ಒಂದು ಕಿಟಕಿ ಇದೆ ಅಲ್ಲ, ಅಲ್ಲಿ ಇಟ್ಕೊಂಡಿರ್ತೀನಿ. ಅದರಿಂದ ನಾನು ಹೊಸ್ಲು ಮತ್ತು ತುಳಸಿ ಮುಂದೆ ಹಾಕಿರೋ ರಂಗೋಲಿ ಎಲ್ಲ ಒಟ್ಟುಗೂಡಿಸ್ತೀನಿ. ಅಂದರೆ ಅಳಿಸ್ಬಿಟ್ಟು ಎಲ್ಲ ತೆಗೆದು ಅದಾದಮೇಲೆ ಒಂದು ಮರದಲ್ಲಿ ತುಂಬಿಟ್ಟು ಡಸ್ಟ್ಬಿನ್ನಿಗೆ ಹಾಕ್ಕೊತೀನಿ. ಬಟ್ ಪರ್ಕೆ ಎಲ್ಲ ಏನು ಮುಟ್ಸಲ್ಲ, ಅಂದರೆ ರಂಗೋಲಿ ಎಲ್ಲ ಗುಡಿಸ್ತೀವಲ್ವ ಅಂಥ ಟೈಮಲ್ಲಿ ಏನು ಪರ್ಕೆ ಮುಟ್ಸೋಕೆ ಹೋಗಲ್ಲ. ಬಟ್ಟೆಯಲ್ಲೇ ಒರೆಸ್ಕೊಂಡ್ಬಿಟ್ಟು ತುಂಬಿ ಹಾಕ್ಕೊಂಡ್ರೆ ಆಯಿತು. ಕೆಲಸ ಅನ್ನೋದು ಸೋಮಾರಿಗಳ ಪಾಲಿಗೆ ಬೇಸರ ತರುವಂಥ ವಿಚಾರನೇ ಆಗ್ಬೋದು. ಅಯ್ಯೋ ಅನ್ನೋ ಭಾವನೆ ಹುಟ್ಟಿಸ್ಕೊಂಡ್ಬಿಡ್ತಾರೆ. ಸ್ಟಾರ್ಟಿಂಗಲ್ಲೇ ಆ ಅಪ್ಸೆಟ್ ಬಂದ್ಬಿಟ್ರೆ ಅವತ್ತಿನ ಕೆಲಸ ಬೇಗ ಬೇಗ ಸಾಗೋದೇ ಇಲ್ಲ. ಕೆಲಸಗಾರನಿಗೆ ಯಾವಾಗಲೂ ತನ್ನ ಪಾಲಿನ ಕೆಲಸನ ಮಾಡಿ ಮುಗಿಸೋ ತವಕ ಇರುತ್ತೆ ಅಷ್ಟೆ. ಆದರೆ ಅಂಥ ಮನೋಭಾವ ಇರೋ ವ್ಯಕ್ತಿಗೆ ಯಾವತ್ತೂ ಕೂಡ ಕೆಲಸ ಬೇಸರ ಅನ್ಸೋದೇ ಇಲ್ಲ. ಮಾಡೋ ಕೆಲಸದಲ್ಲಿ ಸಂತೋಷ ಕಾಣಬೇಕು.
ಮಾಡೋ ಕೆಲಸದಲ್ಲಿ ಪಾಸಿಟಿವ್ನೆಸ್ನ ಕಾಣಬೇಕು, ಅದು ನನ್ನ ಥಿಯರಿ. ನಿಮ್ಮ ಪಾಲಿಗೆ ಬಂದಿರೋ ಕೆಲಸನ ಚಿಕ್ಕದಾದ್ರೂ ಪರವಾಗಿಲ್ಲ, ದೊಡ್ಡದಾದ್ರೂ ಪರವಾಗಿಲ್ಲ, ಕೆಲಸನ ಕೆಲಸ ಅಂತ ಭಾವಿಸ್ಕೊಂಡು ಆ ಕೆಲಸನ ಅಚ್ಚುಕಟ್ಟಾಗಿ ಮುಗಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಆ ಕ್ಷಣದಲ್ಲಿ ನಿಮಗೆ ಮನಸ್ಸು ಕೆಲಸದ ಮೇಲೆ ನಿರತ ಆಗಿರುತ್ತೋ ಆಗಿರಲ್ವೋ, ಅಥವಾ ಆ ಕೆಲಸದಿಂದ ಬರೋ ಆದಾಯದ ಬಗ್ಗೆನೂ ಯೋಚನೆ ಮಾಡ್ಬೋದು, ಅಥವಾ ಅಯ್ಯೋ ಇದು ಚಿಕ್ಕ ಕೆಲಸ, ಇದು ದೊಡ್ಡ ಕೆಲಸ, ಅಯ್ಯೋ ಇದು ಮನೆ ಕೆಲಸ, ಅಯ್ಯೋ ಇದು ಹೊರಗಡೆ ಹೋಗಿ ದುಡಿಯೋ ಕೆಲಸ, ಅಥವಾ ನಾನಾ ಥರದ ಯೋಚನೆಗಳು ಬಂದೇ ಬರುತ್ತೆ. ಆದರೆ ಮನಸ್ಸನ್ನ ಪಾಸಿಟಿವ್ ಆಗಿ ಇಟ್ಕೊಂಡು ನಾವು ಯಾವ ಕೆಲಸ ಮಾಡಿದ್ರೂ ಕೂಡ ನಾವು ಏನಂತಾರೆ, ಒಂದು ಒಳ್ಳೆ ಮನಸ್ಸಿಂದ ಶುರು ಮಾಡಿ ಒಂದು ಒಳ್ಳೆ ಮನಸ್ಸನ್ನ ಇಟ್ಕೊಂಡು ನಾವು ಆ ಕೆಲಸ ಮಾಡಿದ್ರೆ ಅದರಲ್ಲಿ ಪಾಸಿಟಿವ್ ಆಗಿ ನಮಗೆ ಯಶಸ್ಸು ಸಿಗೋದು ಖಂಡಿತ ಅಂತಲೇ ಹೇಳಬಹುದು. ಯಾಕೆ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮನೆ ಕೆಲಸ ಅಯ್ಯೋ ಬರೀ ಮನೆ ಕೆಲಸ ಅಲ್ವಾ, ಮನೇಲಿ ಇರ್ತಾರಲ್ವಾ ಅಂತ ಅನ್ಸತ್ತೆ ಅಷ್ಟೆ. ಆದರೆ ಮನೇಲಿರೋರ್ಗೆ ಎಷ್ಟು ಕೆಲಸಗಳಿರುತ್ತೆ, ಎಷ್ಟು ಅಚ್ಚುಕಟ್ಟು ಬೇಕು ಅದರಲ್ಲಿ. ಯಾಕಂದರೆ ಇದು ಯಾರ್ದೋ ಕೆಲಸನ ನಾವು ಮಾಡ್ತಾ ಇರೋದಲ್ವಲ್ಲ. ಇವಾಗ ಒಂದು ಕಂಪ್ನಿ ಕೆಲಸ ಮತ್ತೊಂದು ಕೆಲಸ ಆದರೆ ಅಯ್ಯೋ ಅವ್ರದ್ದಲ್ವಾ ಪ್ರಾಫಿಟ್ಟು, ನಮ್ದೇನಿದೆ ಅಷ್ಟು ನಾವು ಕೆಲಸ ಮುಗಿಸೋದ್ರೆ ಆಗೋಯ್ತು ಅನ್ನೋ ಮನೋಭಾವನೆ ಬರುತ್ತೆ. ಆದರೆ ಮನೆ ಕೆಲಸದಲ್ಲಿ ಆ ರೀತಿಯಾಗಿ ಆಗಲ್ಲ. ಯಾಕಂದರೆ ಮನೇಲಿರೋ ಪ್ರತಿಯೊಬ್ಬರು ನಮ್ಮವರೇ, ನಮ್ಮ ಮನೆ ಕೆಲಸ ಮಾಡ್ತಾ ಇರೋದು, ನಮ್ಮ ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು, ನಮ್ಮ ಮನೆಯವರಿಗೋಸ್ಕರ ಮಾಡ್ತಾ ಇರೋದು, ನಮಗಾಗಿ ಮಾಡ್ತಾ ಇರೋದು ಅನ್ನೋ ಭಾವನೆ ಬಂದಾಗ ನಾವು ಇನ್ನೊಂದಿಷ್ಟು ಎಕ್ಸ್ಟ್ರಾ ಎಫರ್ಟ್ ಹಾಕಿ ಇನ್ನೊಂದಿಷ್ಟು ಎಕ್ಸ್ಟ್ರಾ ಕೇರಿಂದ ಮಾಡಬೇಕಾಗತ್ತೆ. ಪ್ರತಿಯೊಂದನ್ನು ಅಚ್ಚುಕಟ್ಟಾಗೆ ಮಾಡಬೇಕು ಅನ್ನೋ ಮನೋಭಾವನೆ ಮನೆ ಕೆಲಸದಲ್ಲಿರುತ್ತೆ. ಹಾಗಾಗಿ ಹೊರಗಡೆ ಕೆಲಸಗಳಿಗಿಂತ ಮನೆ ಕೆಲಸದಲ್ಲಿ ತುಂಬ ಶ್ರಮ ಇರುತ್ತೆ. ಈಸಿಯಾಗಿ ಹೇಳ್ಬಿಡ್ತಾರೆ ಹೌಸ್ ವೈಫು, ಅಯ್ಯೋ ಮನೇಲಿರ್ತಾರೆ, ಅಯ್ಯೋ ಮನೇಲಿದ್ದು ಮನೆ ಕೆಲಸ ತಾನೇ ಅನ್ನೋ ಥರ ಬಂದ್ಬಿಡತ್ತೆ ಭಾವನೆ. ಆದರೆ ಮನೆ ಕೆಲಸ ಹೊರಗಡೆ ಕೆಲಸಕ್ಕಿಂತನೂ ತುಂಬಾ ಕಷ್ಟವಾದ ಕೆಲಸ. ಹಾಗೆ ಇದರಲ್ಲಿ ಶ್ರಮ ಜಾಸ್ತಿನೇ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾನು ಈ ಮಾತನ್ನ ಹೇಳಿದೆ. ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆದ ಆದ್ಯತೆ ಇದೆ, ಪ್ರತಿಯೊಂದು ಕೆಲಸಕ್ಕೂ ಅದೇ ಅದರದ್ದೇ ಆದಂಥ ಜವಾಬ್ದಾರಿಗಳಿರುತ್ತೆ. ಅದನ್ನು ಪ್ರತಿಯೊಂದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಹೊರಗಡೆ ಹೋದವರು ಕೂಡ ಅಷ್ಟೇ ಶ್ರಮ ವಹಿಸಿ ದುಡಿತಾರೆ, ಮನೇಲಿರೋರು ಕೂಡ ಅಷ್ಟೇ ಶ್ರಮ ವಹಿಸಿ ದುಡಿತಾ ಇರ್ತಾರೆ. ಹಾಗೆ ಇವತ್ತಿನ ಗುರುವಾರದ ಪೂಜೆನೂ ಕೂಡ ಆಯಿತು. ಸೊ ಇವಾಗ ರಾಯರು ಮಠಕ್ಕೆ ಹೋಗಬೇಕು, ಹೊರಡ್ತಾ ಇದ್ದೀವಿ. ಹೋಗಿ ತುಪ್ಪದ ಬತ್ತಿ ಹಚ್ಚಿ ಬರಬೇಕು. ಕಾರ್ತಿಕ್ ಮಾಸ ಅಲ್ವಾ, ಇದು ನಾಲ್ಕನೇ ಗುರುವಾರ. ಸೊ ಹಾಗಾಗಿ ಇವತ್ತು ಹೋಗಿ ಕಾರ್ತಿಕ್ ಮಾಸದಲ್ಲಿ ತುಪ್ಪದ ಬತ್ತಿ ಹಚ್ಚಿ ಬರೋಣ ಅಂತ ಹೇಳಿ ಇಲ್ಲೇ ಕಾಮಧೇನು ಕ್ಷೇತ್ರಕ್ಕೆ ಹೊರಡ್ತಾ ಇದ್ದೀವಿ. ನನಗ್ಯಾಕೋ ಇವತ್ತು ಮನಸ್ಸಿಗೆ ಸ್ಲಿಪ್ಪರ್ ಹಾಕೊಳ್ಳೋದೇ ಬೇಡ, ಹಾಗೆ ಹೋಗಿ ಬರೋಣ ಅಂತ ಅನಿಸ್ತು. ಹಾಗಾಗಿ ಇವತ್ತೇನು ಸ್ಲಿಪ್ಪರ್ ಹಾಕೊಂಡ್ಲಿಲ್ಲ ನಾನು, ಹಾಗೇನೆ ಹೋಗಿ ಬರೀ ಕಾಲಲ್ಲಿ ಹೋಗಿ ರಾಯರಿಗೆ ತುಪ್ಪದ ಬತ್ತಿ ಹಚ್ಚಿ ಸೇವೆನ ಸಲ್ಲಿಸ್ಬಿಟ್ಟು ಬಂದ್ವಿ.
ರಾಯರ ದರ್ಶನ ಮಾಡಿಕೊಂಡು ತುಪ್ಪದ ಬತ್ತಿ ಹಚ್ಚಿ ನಾವು ಕೂಡ ಬಂದ್ವಿ. ಹಾಗೆ ಅವತ್ತು ಗುರುವಾರ ಪ್ರಸಾದ ಇರುತ್ತೆ, ಪ್ರತಿ ಗುರುವಾರ ಮತ್ತು ಭಾನುವಾರ ಅಲ್ಲಿ ಪ್ರಸಾದ ಇರುತ್ತಲ್ವ, ಸೊ ಹಾಗಾಗಿ ಪ್ರಸಾದನೂ ಕೂಡ ತಿನ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಒಂದು ಹತ್ತು ಹತ್ತು ಕಾಲಷ್ಟರಲ್ಲಿ ನಾವು ಆಲ್ರೆಡಿ ಮನೇಲಿದ್ವಿ. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತು ವ್ಲಾಗಲ್ಲಿ ಸ್ವಲ್ಪ ಬೇರೆ ಥರನೇ ಮಾತಾಡಿದೆ. ಅಂದರೆ ನನಗೆ ತುಂಬಾ ಬೇಜಾರಾಗೋಗಿತ್ತು ಕೆಲವೊಂದು ಕಮೆಂಟ್ಸ್ಗಳನ್ನ ನೋಡಿ, ಹಾಗಾಗಿ ಆ ಥರ ಮಾತಾಡಿದ್ದು ಅಷ್ಟೇ. ಬಟ್ ನನ್ನನ್ನು ಪ್ರೀತಿಸೋರು, ನನ್ನನ್ನು ಫಾಲೋ ಮಾಡೋರಿಗೆ ನಾನು ಬೇಜಾರು ಮಾಡಿಸ್ಬಾರ್ದಲ್ವ, ಸೊ ಆ ಉದ್ದೇಶದಿಂದ ನಾನು ಇವತ್ತು ವ್ಲಾಗ್ ಹಾಕ್ತಾಯಿದ್ದೀನಿ. I hope ಎಲ್ರಿಗೂ ಇಷ್ಟ ಆಗಿದೆ ಈ ವ್ಲಾಗ್ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಬರ್ತೀನಿ, ನಮಸ್ಕಾರ.